ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ವೆಜಿಟೇಬಲ್ ಸಾಗು ಇಡ್ಲಿ ಜೊತೆಗೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ಇಡ್ಲಿ ರೆಸಿಪಿ ತುಂಬ ಸಲ ಅಪ್ಲೋಡ್ ಮಾಡಿರೋದ್ರಿಂದ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ದೋಸೆ ರೈಸ್ ಅಥವಾ ರೇಷನ್ ಅಕ್ಕಿ 4 ಕಪ್ಪಷ್ಟಕ್ಕೆ 4 ಕಪ್ಪು, 1 ಕಪ್ಪಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಮೆಂತ್ಯ, ಅರ್ಧ ಕಪ್ಪು ಅವಲಕ್ಕಿ, ಅರ್ಧ ಕಪ್ಗಿಂತ ಸ್ವಲ್ಪ ಸಾಬುದಾನ. ಇಷ್ಟನ್ನು ಚೆನ್ನಾಗಿ ತೊಳೆದು ಉದ್ದಿನಬೇಳೆ ಮಾತ್ರ ಸಪ್ರೇಟಾಗಿ ನೆನೆಸಿಟ್ಕೊಳ್ಳಿ. ಇದೆಲ್ಲ ಅಕ್ಕಿ ಜೊತೆಗೆ ಹಾಕಿ ತೊಳೆದಿಟ್ಕೊಳ್ಳಿ. ಅಕ್ಕಿನ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಉದುಗ್ ಬರುತ್ತೆ. ಸಾಯಂಕಾಲ ಒಂದು 5-6 ಗಂಟೆ ನೆನೆಸ್ಕೊಂಡು ನುಣ್ಣಗೆ ರುಬ್ಬಿ ಸಣ್ಣ ರವೆ ಥರ ರುಬ್ಬಿಟ್ಟು ಉಪ್ಪಾಕಿ ಕಲಸಿಟ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚಳಿಗಾಲದಲ್ಲಿ ಕೂಡ ಚೆನ್ನಾಗಿ ಉಕ್ಕಿ ಬಂದಿರುತ್ತೆ. ನಂತರ ನಾವು ಈ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿಗಳನ್ನ ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿಬೇಕಾದಾಗ ಪ್ಲೇಟ್ ಇಟ್ಕೋಬೇಕಾಗುತ್ತೆ. ಫ್ರೀ ಹೀಟ್ ಮಾಡಿಬಿಟ್ಟು ನಂತರ 10ರಿಂದ 12 ನಿಮಿಷ ಕುದಿಸ್ಕೊಂಡ್ರೆ ಇಡ್ಲಿ ರೆಡಿಯಾಗುತ್ತೆ. ಸಾಗು ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಬೀನ್ಸು, ಕ್ಯಾರೆಟು, ನವಿಲು ಕೋಸು, ಹಾಗೆಯೇ ಸ್ವಲ್ಪ ಆಲೂಗೆಡ್ಡೆನ ಕಟ್ ಮಾಡಿ ನೀರಿನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ ಬಳಸ್ತಾ ಇಲ್ಲ, ಪಾತ್ರೆಲೇ ಮಾಡೋದ್ರಿಂದ ತರಕಾರಿಗಳನ್ನ ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಒಗ್ಗರಣೆಯಲ್ಲಿ ಫ್ರೈ ಮಾಡೋದ್ರಿಂದ, ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ತರಕಾರಿಗಳು ತುಂಬಾ ರುಚಿಯಾಗಿರುತ್ತೆ. ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಣ್ಣಾಗಿತ್ತು, ಶುಂಠಿ, ಚಕ್ಕೆ, ಲವಂಗ 2, ಏಲಕ್ಕಿ 1, ಸ್ವಲ್ಪ ಕಾಯಿ ತುರಿ, ಸೋಂಪು, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಮಸಾಲೆ ಜಾಸ್ತಿ ಬೇಕಂದರೆ ತೆಂಗಿನಕಾಯಿ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹುರ್ಗಡ್ಲೆ ಕೂಡ 1-2 ಸ್ಪೂನಷ್ಟಿದೆ. ಇಷ್ಟನ್ನು ಹಾಕ್ಕೊಂಡು ಮೊದಲು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿದಿಲ್ಲ, ಹಾಗಾಗಿ ತರಿ ತರಿ ಪೇಸ್ಟ್ ಮಾಡಿಕೊಂಡು ನಂತರ ನೀರಾಕಿ ರುಬ್ಕೊಳ್ಳಿ. ನೀವು ಮೊದಲೇ ನೀರು ಹಾಕ್ಬಿಟ್ರೆ ಸ್ವಲ್ಪ ಮಸಾಲೆ ನುಣ್ಣಗಾಗೋದಕ್ಕೆ ಟೈಮ್ ತೊಗೊಳುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಜೊತೆಗೆ ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಗಸಗಸೆ ಒಂದು ಮಿಸ್ ಆಗಿದೆ. ಗಸಗಸೆ ಇದ್ದರೆ ಹಾಕ್ಕೊಳ್ಳಿ, ತುಂಬಾ ಒಳ್ಳೆ ಫ್ಲೇವರ್ ಇರುತ್ತೆ ಗಸಗಸೆ ಹಾಕೋದ್ರಿಂದ. ರುಬ್ಬೋದಕ್ಕೆ ಗಸಗಸೆನ ಉರಿಯೋದು ಬೇಡ, ಹಸಿದನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆ, 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸಾಗು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ತರಕಾರಿನೆಲ್ಲ ಇದರಲ್ಲೇ ಬೇಯಿಸ್ಕೊಳ್ಳೋಂಥದ್ದು. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹೆಚ್ಚಿರೋಂಥ 2 ಗೆಡ್ಡೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಬಣ್ಣ ಬದಲಾಗಷ್ಟು, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋಷ್ಟು ಮಾತ್ರ ಫ್ರೈ ಮಾಡ್ಕೊಳ್ಳಿ. ನಂತರ ನವಿಲುಕೋಸು, ಬೀನ್ಸು, ಕ್ಯಾರೆಟು ಎಲ್ಲ ಜೊತೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಎಣ್ಣೆನ ಮತ್ತು ತುಪ್ಪ ಎರಡೂ ಹಾಕಿದ್ರಿಂದ ಫ್ಲೇವರ್ ತುಂಬಾ ಅದ್ಭುತವಾಗಿರುತ್ತೆ. ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಟೈಮ್ ಇಲ್ಲ ಅಂದರೆ ತರಕಾರಿಗಳನ್ನೆಲ್ಲ ಒಂಚೂರು ಉಪ್ಪಾಕಿ ಒಂದು ವಿಸಲ್ ನೀರಲ್ಲಿ ಕೂಗಿಸ್ಕೊಂಡು, ಕುಕ್ಕರ್ನಲ್ಲಿ ಕೂಗಿಸ್ಕೊಂಡು ನಂತರ ನೀವು ತರಕಾರಿಗಳನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ಬೀನ್ಸು, ಕ್ಯಾರೆಟ್ ಎಲ್ಲ ಒಂದೆರಡು ನಿಮಿಷ ತುಪ್ಪದಲ್ಲಿ ಫ್ರೈ ಆದ ನಂತರ ಆಲೂಗೆಡ್ಡೆ ಹಾಕ್ಕೊಳ್ತಾಯಿದ್ದೀನಿ. ಆಲೂಗೆಡ್ಡೆ ಬೇಗ ಬೇಯುತ್ತೆ, ಹಾಗಾಗಿ ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡಿದ್ವಲ್ಲ ಆ ನಂತರ ಹಾಕ್ಕೊಂಡು ಎಲ್ಲ ತರಕಾರಿಗಳನ್ನು ಒಂದೆರಡೆರಡು ನಿಮಿಷ ಸಪ್ರೇಟಾಗೇ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಆದಷ್ಟು ಸಿಮ್ನಲ್ಲಿ ಬೇಯಿಸ್ಕೊಳ್ಳಿ. ನಾನು ತುಂಬ ಎಣ್ಣೆ ಏನು ಬಳಸಿಲ್ಲ, ಹಾಗಾಗಿ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನಂತರ ಹೆಚ್ಚಿರೋಂಥ ಒಂದು ಟೊಮೊಟೊನ ಹಾಕ್ಕೊಂಡು, ಟೊಮೊಟೊ ರುಬ್ಬೋದಕ್ಕೆ ಹಾಕ್ಕೊಂಡ್ರೆ ಕಲರ್ ಚೇಂಜ್ ಆಗುತ್ತೆ, ಹಾಗಾಗಿ ತರಕಾರಿಗಳ ಜೊತೆಗೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಕೂಡ ನುಣ್ಣಗೆ ರುಬ್ಬಾಗಿದೆ.
ಇದಕ್ಕೆ ಸ್ವಲ್ಪ ಹಳದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಕೂಡ ಹಳದಿ ಪುಡಿ ಹಾಕ್ಕೊಳ್ಬಹುದು, ಅಥವಾ ರುಬ್ಬೋದಕ್ಕಾದರೂ ಹಾಕ್ಕೊಳ್ಬಹುದು, ಅಥವಾ ಕೊನೆಯಲ್ಲಾದರೂ ಹಾಕ್ಕೊಳ್ಬೋದು. ಮಸಾಲೆ ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ತರಕಾರಿ ತುಂಬ ಕ್ರಂಚಿ ಹಾಕೋಷ್ಟೆಲ್ಲ ಫ್ರೈ ಮಾಡೋದು ಬೇಡ. ಎಣ್ಣೆನಲ್ಲಿ ಚೆನ್ನಾಗಿ ಒಂದೊಂದು 4-5 ನಿಮಿಷ ಫ್ರೈ ಆದ ನಂತರ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಕ್ಕಿಡೋಣ. ನಾವು ತಕ್ಷಣ ಮಸಾಲೆ ಹಾಕ್ಬಿಟ್ರೆ ಏನಾಗುತ್ತೆ, ಹುರ್ಗಡ್ಲೆಯಲ್ಲಿ ಹಾಕಿರೋ ತಕ್ಷಣ ಮಸಾಲೆ ಗಟ್ಟಿಯಾಗ್ಬಿಡುತ್ತೆ, ತರಕಾರಿ ಬೆಂದಿರೋದಿಲ್ಲ. ಒಂದು 50% ತರಕಾರಿ ಬೆಂದಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ತರಕಾರಿ ಬೆಂದಷ್ಟು ಸಾಗು ಏನಿದೆ ತುಂಬ ರುಚಿಯಾಗಿರುತ್ತೆ. ತರಿ ತರಿ ತರಕಾರಿ ಹಸಿ ಹಸಿ ಥರ ಇರಬಾರ್ದು, ಹಾಗಾಗಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ಮಸಾಲೆ ಎಲ್ಲ ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಹಸಿ ವಾಸನೆ ಎಲ್ಲ ಹೋಗುತ್ತೆ, ಗಟ್ಟಿ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಕುದಿಸ್ಕೊಳ್ಳಿ. ಅಕಸ್ಮಾತ್ ತುಂಬ ಏನಾದರೂ ತೆಳು ಆಗೋಯ್ತು ಸಾಗು ಗೊತ್ತಾಗಲಿಲ್ಲ ಅಂತಂದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ನೀರಿನಲ್ಲಿ ಕಲಸ್ಬಿಟ್ಟು ಒಂದು ಸ್ಪೂನಷ್ಟು ನೀರಿಗೂ ಇಡಿ, ಮಸಾಲೆಗೆ ಹಾಕಿದ್ಬಿಟ್ಟು ಕುದಿಸಿದ್ರೆ ಸಾಗು ಗಟ್ಟಿಯಾಗುತ್ತೆ. ಇಡ್ಲಿ ಕೂಡ ತೆಗೆದು ಕೆಳಗಡೆ ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾದ್ಮೇಲೆ ಇಡ್ಲಿ ಪ್ಲೇಟಿಂದ ತೆಗಿಯೋಣ ಅಂತೇಳಿ. ಸಾಗು ಕೂಡ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಘಮ ಘಮ ಅಂತಿದೆ ಪರಿಮಳ. ಮಸಾಲೆ ಕೂಡ ಜಾಸ್ತಿ ಹಾಕಿಲ್ಲ, ಅದರ ಫ್ಲೇವರ್ ತುಂಬಾ ಚೆನ್ನಾಗಿದೆ. ಇಡ್ಲಿ ನೋಡಿ ಪ್ಲೇಟಿಂದ ಎಷ್ಟು ಚೆನ್ನಾಗಿ ಇದು ಬರ್ತಿದೆ ಅಂತ. ನಾನಿಲ್ಲಿ ಅನ್ನ ಏನೂ ರುಬ್ಬಾಕಿಲ್ಲ, ಜಸ್ಟ್ ಅವಲಕ್ಕಿ, ಸಬ್ಬಕ್ಕಿ, ಮೆಂತ್ಯ, ಉದ್ದಿನಬೇಳೆ, ಹಾಗೆ ಅಕ್ಕಿ, ದೋಸೆ ರೈಸು ಇಷ್ಟೇ ಹಾಕಿರೋಂಥದ್ದು. ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ ಇಡ್ಲಿ ಕೂಡ. ಈಗ ಸಾಗು ಕೂಡ ರೆಡಿಯಾಗಿದೆ, ಇಡ್ಲಿ ಕೂಡ ರೆಡಿಯಾಗಿದೆ. ಬೇಕಾದ್ರೆ ನೀವು ಚಟ್ನಿ ಕೂಡ ಮಾಡ್ಕೊಳ್ಬಹುದು. ನಾನು ಸಾಗು ಇರೋದ್ರಿಂದ ಚಟ್ನಿ ಏನು ಮಾಡಲಿಲ್ಲ. ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಸಾಗುನ ನೀವು ತರಕಾರಿ ಸಾಗುನ ಅಕ್ಕಿ ರೊಟ್ಟಿಗೆ ಅಥವಾ ಚಪಾತಿ, ಪೂರಿ ಯಾವುದಕ್ಕೆ ಬೇಕಾದರೂ ಬಳಸ್ಕೊಳ್ಬಹುದು. ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಬೇಕಾದರೆ, ತುಂಬ ಚೆನ್ನಾಗಿರೋದ್ರಿಂದ ಸಾಗರ ಒಂದು ಸಲ ಯಾವ್ಯಾವ ತರಕಾರಿ ಮಿಕ್ಕಿರುತ್ತೆ ಅವು ಎಲ್ಲ ತರಕಾರಿ ಹಾಕ್ಬಿಟ್ಟು ವೀಕೆಂಡಲ್ಲಿ ಕೂಡ ನೀವು ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಟೇಸ್ಟು ಅಥವಾ ಅರೋಮ ಕೂಡ ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಮಾಡಿ ನೋಡಿ, ಸಂಡೇ ಸ್ಪೆಷಲ್ ಅಂತಲೇ ಮಾಡಿದ್ದು, ಎಲ್ಲರೂ ಮನೇಲಿರ್ತಾರೆ, ಬಿಸಿ ಬಿಸಿ ತಿಂತಾರೆ ಅಂತೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.